ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾ ದೃಷ್ಟಿ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇಂದಿನ ವಿಶೇಷತೆ ಏನಪ್ಪಾ ಅಂದ್ರೆ, ಕೆ ಪಿ ಎಸ್ ಸಿ ಕಡೆಯಿಂದ K A S notification gazetted probationaries ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಒಂದು ನೋಟಿಫಿಕೇಶನ್ ಅನ್ನು ಅಧಿಕೃತವಾಗಿ K P S C website ಅಲ್ಲಿ ಅಧಿಕೃತವಾಗಿ ಘೋಷಣೆಯನ್ನು ಮಾಡಲಾಗಿದೆ. ಓಕೆನಾ? ಹಾಗಾದ್ರೆ ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟು ಅಂದ್ರೆ ಮುನ್ನೂರ ಎಂಬತ್ತ ನಾಲ್ಕು. ಓಕೆನಾ? ನೋಟಿಫಿಕೇಶನ್ ನೀವೆಲ್ಲ ಡೌನ್ಲೋಡ್ ಮಾಡ್ಕೊಂಡು ಈಗಾಗ್ಲೇ ನೋಡಿರ್ತೀರಾ. ಯಾರೆಲ್ಲ ನೋಡಿಲ್ಲ, ನೋಟಿಫಿಕೇಶನ್ ನ ಡೌನ್ಲೋಡ್ ಮಾಡ್ಕೊಂಡು K P S C website ಅಲ್ಲಿ ನೋಟಿಫಿಕೇಶನ್ ನ ಡೌನ್ಲೋಡ್ ಮಾಡ್ಕೊಂಡು ಅದರ ಒಂದು ವಿವರವಾದಂತಹ ಒಂದು ಏನು ರೂಲ್ಸ್ ಏನ್ ಕೊಟ್ಟಿದ್ದಾರೆ ಅದರಲ್ಲಿ ಒಂದು ನೋಟಿಫಿಕೇಶನ್ ನ ಕ್ಲಿಯರ್ ಆಗಿ ಓದ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ನಾವು ಯಾವ್ದ್ರ ಬಗ್ಗೆ ಡಿಸ್ಕಸ್ ಮಾಡೋಣಪ್ಪ ಅಂದ್ರೆ, ನೋಟಿಫಿಕೇಶನ್ ಅಲ್ಲಿ ಇಲ್ದೇ ಇರೋದು ಅಂದ್ರೆ ಅದರ ಒಂದು ವಿವರಣೆ, ಏನ್ ಹುದ್ದೆಗಳ ಸಂಖ್ಯೆ ಸಾಮಾನ್ಯ ವರ್ಗಕ್ಕೆ ಎಷ್ಟು, ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಪಂಗಡಕ್ಕೆ, ಪ್ರವರ್ಗ ಒಂದು, ಆಮೇಲೆ ಪ್ರವರ್ಗ two A, two B, three A, three B ಮತ್ತು ತೃತೀಯ ಲಿಂಗಗಳಿಗೆ ಓವರ್ ಆಲ್ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳನ್ನು ಅವರು ಅನೌನ್ಸ್ ಮಾಡಿದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಸ್ಥಾನಗಳಿದಾವೆ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಈ ಒಂದು ವಿಡಿಯೋ ವೆರಿ ವೆರಿ ಸ್ಪೆಷಲ್ ಆಗಿರುತ್ತೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಬಹಳ ಕಡಿಮೆ ಟೈಮ್ ತಗೊಂಡು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಸರಿನಾ? ಹಾಗಾದ್ರೆ K P S C notification ಅಲ್ಲಿ ಏನ್ ಕೊಟ್ಟಿದಾರಪ್ಪ ಅಂದ್ರೆ, ನಿಮಗೆ K P S C website ಅಲ್ಲಿ ಕೇವಲ ಯಾವ್ಯಾವ ಒಂದು ಆ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಅಂತ ಕೊಟ್ಟಿದ್ದಾರೆ, ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಅಂತ ಕೊಟ್ಟಿದ್ದಾರೆ. ಓಕೆನಾ? ನಮಗ್ ಬೇಕಾಗಿರೋದೇನು, ಓವರ್ ಆಲ್ ಮುನ್ನೂರ ಎಂಬತ್ತ ನಾಲ್ಕು ಹುದ್ದೆಗಳಲ್ಲಿ ಯಾವ್ಯಾವ ಕ್ಯಾಟಗಿರಿಗೆ ಎಷ್ಟೆಷ್ಟು, ಟೋಟಲ್ ಕ್ಯಾಟಗಿರಿಗೆ ಎಷ್ಟೆಷ್ಟು ವೇಕೆನ್ಸೀಸ್ ಅಂತ ಅದರಲ್ಲಿ ಕ್ಲಿಯರ್ ಆಗಿ ಕೊಟ್ಟಿಲ್ಲ. ಇಲಾಖಾವಾರು ಕೊಟ್ಟಿದ್ದಾರೆ. ನಾವು ಅದನ್ನ ಎಲ್ಲಾ ಕೂಡಿಸ್ಬಿಟ್ಟು ಈ ಒಂದು ಒಂದು ಮಾಹಿತಿಯನ್ನ ತಯಾರು ಮಾಡಿದೀವಿ. ಅದರಲ್ಲಿ ನೋಡಿ, ಫಸ್ಟ್ ನಮಗೆ ಮುನ್ನೂರ ಎಂಬತ್ನಾಲ್ಕು, ಮುನ್ನೂರ ಎಂಬತ್ನಾಲ್ಕರಲ್ಲಿ ಮುನ್ನೂರ ಹತ್ತು, ಮುನ್ನೂರ ಹತ್ತು ಬಂದ್ಬಿಟ್ಟು ನಾನ್ ಹೆಚ್ ಕೆ. ಓಕೆನಾ? ನಾನ್ ಹೆಚ್ ಕೆ ಅಥವಾ ಉಳಿಕೆ ವೃಂದದ ಒಂದು ಹುದ್ದೆಗಳು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಇನ್ನ ಉಳಿದಂತಹ ಎಪ್ಪತ್ತ ನಾಲ್ಕು ಹುದ್ದೆಗಳೇನಿದಾವೆ, ಇನ್ನ ಉಳಿದಂತ ಎಪ್ಪತ್ನಾಲ್ಕು ಹುದ್ದೆಗಳೇನಿದಾವೆ ಅದು ಹೈದರಾಬಾದ್ ಕರ್ನಾಟಕ ಅಥವಾ ಈಗಿನ ಒಂದು ಮರುನಾಮಕರಣಗೊಂಡಂತಹ ಕಲ್ಯಾಣ ಕರ್ನಾಟಕದ ಒಂದು ಈ ವೃಂದದ ಹುದ್ದೆಗಳು ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಹಾಗಾದ್ರೆ ನೀವು ನಾನ್ ಎಚ್ ಕೆಗೆ ಸಂಬಂಧಿಸಿದವರಾಗಿದ್ದರೆ ನಿಮಗೆ ಮುನ್ನೂರ ಹತ್ತು ವೇಕೆನ್ಸೀಸ್ ಇದಾವಲ್ಲ, ಟೋಟಲ್ ಮುನ್ನೂರ ಹತ್ತು ವೇಕೆನ್ಸೀಸ್. ನೀವು ಟಾಪ್ ನಂಬರ್ ಒನ್ ಬರ್ತಿರೋ ನಂಬರ್ ಲಾಸ್ಟ್ ಬರ್ತಿರೋ ಗೊತ್ತಿಲ್ಲ, ನಿಮಗೆ ಬೇಕಾಗಿರೋದು ಮುನ್ನೂರ ಹತ್ತನೇ ರ್ಯಾಂಕು. ಇದರಲ್ಲಿ ಮುನ್ನೂರ ಹತ್ತರಲ್ಲಿ ಲಾಸ್ಟ್ ರ್ಯಾಂಕ್ ಬಂದ್ರು ನಿಮಗೆ ಒಂದು ನಿಮಗೆ ಒಂದು ವೇಕೆನ್ಸಿ ಬೇಕು, ಅದರಲ್ಲಿ ಒಂದು ಜಾಬ್ ಬೇಕು, ಅದು ನಿಮ್ಮ ಫೋಕಸ್ ಇರಬೇಕು. ಓಕೆನಾ? ಹಾಗಾದ್ರೆ ನೀವು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಾಗಿದ್ದಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಾಗಿದ್ದಲ್ಲಿ ನಿಮಗೆ ನೋಡಿ ನೂರ ಮೂವತ್ತ ಎಂಟು ಹುದ್ದೆಗಳು total out of three eighty four ಜನರಲ್ಗೆ out of three eighty four ಅಲ್ಲಿ ತ್ರೀ ಟೆನ್ ಮುನ್ನೂರ ಹತ್ತು ಉಳಿಕೆ ವೃಂದದ ಮೂಲದ ಒಂದು ಹುದ್ದೆಗಳಿದ್ರೆ, ಅಂದ್ರೆ ಮುನ್ನೂರ ಹತ್ತು ಹುದ್ದೆಗಳಲ್ಲಿ ನೂರ ಮೂವತ್ತೆಂಟು ಹುದ್ದೆಗಳು ಜನರಲ್ ಮೆರಿಟ್ಗೆ. ಇದು ಓಪನ್ ಫಾರ್ ಆಲ್, ಎಲ್ಲರಿಗೂ ಒಂದು ಮುಕ್ತ ಅವಕಾಶ. ಸಾಮಾನ್ಯ ಜನರಲ್ ಮೆರಿಟ್ ಅಲ್ಲಿ ಸ್ಕೋರ್ ಮಾಡಿ ಇದರಲ್ಲಿ ಹುದ್ದೆ ಗಿಟ್ಟಿಸ್ಕೊಳ್ಳಿಕ್ಕೆ ಎಲ್ಲರಿಗೂ ಮುಕ್ತ ಅವಕಾಶ ಇರುತ್ತೆ. ಹಾಗಾದ್ರೆ ಜನರಲ್ ವರ್ಗ ಜನರಲ್ ಸಾಮಾನ್ಯ ವರ್ಗದಲ್ಲಿ ಎಷ್ಟು ಹುದ್ದೆಗಳಿದಾವಪ್ಪ ಅಂದ್ರೆ ನೂರ ಮೂವತ್ತ ಎಂಟು. ಓಕೆ, ನೆಕ್ಸ್ಟ್ ಪರಿಶಿಷ್ಟ ಜಾತಿಲಿ, ಪರಿಶಿಷ್ಟ ಜಾತಿ ಅಂದ್ರೆ ಎಸ್ ಸಿ, ಅದರಲ್ಲಿ ಎಷ್ಟು ಹುದ್ದೆಗಳಿದಾವೆ? ಟೋಟಲ್ ಐವತ್ತಾರು ಹುದ್ದೆಗಳು. ಓಕೆನಾ? ಪರಿಶಿಷ್ಟ ಪಂಗಡದಲ್ಲಿ ಬಂದ್ಬಿಟ್ಟು ಇಪ್ಪತ್ತ ಎಂಟು, ಓವರ್ ಆಲ್ ಟೋಟಲ್ ಮುನ್ನೂರ ಹತ್ತರಲ್ಲಿ ಇಪ್ಪತ್ತ ಎಂಟು ಪರಿಶಿಷ್ಟ ಪಂಗಡ ಅಥವಾ ಎಸ್ ಟಿ. ಇದು ಜನರಲ್ ಮೆರಿಟ್, ಇದು ಎಸ್ ಸಿ, ಇದು ಎಸ್ ಟಿ, ಇದು ಕ್ಯಾಟಗಿರಿ ಒನ್ಗೆ ಎಷ್ಟು? ಹತ್ತೊಂಬತ್ತು ವೇಕೆನ್ಸೀಸ್ ಇದಾವೆ. ಓಕೆನಾ? ಹಾಗಾದ್ರೆ ಟೂ ಎ ಎಷ್ಟು? ನಲವತ್ತ ಎರಡು, ಟೂ ಬಿ ಎಷ್ಟು? ಹನ್ನೆರಡು, ತ್ರೀ ಎ ಎಷ್ಟು? ಏಳು, ತ್ರೀ ಬಿ ಏಳು. ಮತ್ತು ತೃತೀಯ ಲಿಂಗಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದು ರಿಸರ್ವೇಶನ್ ಅನ್ನು ಕೊಟ್ಟಿದ್ದಾರೆ, ಒಂದು ಒಂದು ಹುದ್ದೆಯನ್ನು ವರ್ಗೀಕರಣ ಮಾಡಲಾಗಿದೆ. ಸಾಮಾನ್ಯ ವರ್ಗದಲ್ಲಿನೂ ಮತ್ತೆ ಬೈಫರ್ಕೇಶನ್ ಇರುತ್ತೆ, ಮತ್ತೆ ವರ್ಗೀಕರಣ ಇರುತ್ತೆ. ಅದರ ಒಂದು ವಿವರವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ನೋಡಿ ಇಲ್ಲಿ ಕ್ಲಿಯರ್ ಆಗಿ ಸಾಮಾನ್ಯ ವರ್ಗದಲ್ಲಿ ಟೋಟಲ್ ಎಷ್ಟಂತ ಹೇಳಿದ್ವಿ ನಾವು? ನೂರ ಮೂವತ್ತ ಎಂಟು. ಅಂದ್ರೆ ಒಂದು ತೃತೀಯ ಲಿಂಗಿ ಆಡ್ ಆದ್ರೆ ಟೋಟಲ್ ನೂರ ಮೂವತ್ತ ಒಂಬತ್ತಾಗುತ್ತೆ. ನೂರ ಮೂವತ್ತೊಂಬತ್ತರಲ್ಲಿ ಇದರಲ್ಲಿ ಇತರೆ ಇತರೆಗೆ ಮೂವತ್ತಿದಾವೆ. ಓಕೆನಾ? ಸಾಮಾನ್ಯ ವರ್ಗದಲ್ಲಿ ಮಹಿಳೆಯರಿಗೆ ಎಷ್ಟಿದಾವೆ? ಟೋಟಲ್ ನಲವತ್ತೇಳು. ಓಕೆನಾ? ಗ್ರಾಮೀಣ ಬಂದ್ಬಿಟ್ಟು ಮೂವತ್ತೇಳು, ಮಾಜಿ ಸೈನಿಕ ಏಳು, ಕನ್ನಡ ಮಾಧ್ಯಮ ಅಭ್ಯರ್ಥಿ ಆರು, ಅಂಗವಿಕಲ ಅಭ್ಯರ್ಥಿಗಳಿಗೆ, ಅದು ಸಾಮಾನ್ಯ ಜನರಲ್ ಮೆರಿಟ್ ಅಲ್ಲಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಎಷ್ಟಿದಾವೆ? ಹನ್ನೊಂದಿದಾವೆ. ಓಕೆನಾ? ಈ ಒಂದು ಒಂದು ವಿವರವಾದ ಒಂದು ಮಾಹಿತಿ ಅಧಿಕೃತವಾಗಿ ಹೊರಡಿಸ್ತಕ್ಕಂತ ನೋಟಿಫಿಕೇಶನ್ ಅಲ್ಲಿ ಇಲ್ಲ, ಸಪರೇಟ್ ಸಪರೇಟ್ ಆಗಿ ಕೊಟ್ಟಿದ್ದಾರೆ. ನಾವು ಇದನ್ನೆಲ್ಲ ಆಡ್ ಮಾಡ್ಬಿಟ್ಟು ಆಡ್ ಮಾಡ್ಬಿಟ್ಟು ನಿಮಗೆ ಅನುಕೂಲ ಆಗ್ಲಿ. ಯಾಕಪ್ಪ ಅಂದ್ರೆ ನಿಮಗೆ ಓವರ್ ಆಲ್ ಮುನ್ನೂರ ಎಂಬತ್ತ ನಾಲ್ಕು ವೇಕೆನ್ಸೀಸ್ ಇದಾವಲ್ಲ, ಮುನ್ನೂರ ಎಂಬತ್ನಾಲ್ಕು ವೇಕೆನ್ಸೀಸ್ ಇದಾವೆ. ಓಕೆ, ಅದರಲ್ಲಿ ನಾನ್ ಹೆಚ್ ಕೆ H K ಆಯ್ತು. ಆದ್ರೆ ನನ್ನ ಒಂದು ಕ್ಯಾಟಗರಿಗೆ ಎಷ್ಟು ವೇಕೆನ್ಸೀಸ್, ಟೋಟಲ್ ಎಷ್ಟು ವೇಕೆನ್ಸೀಸ್ ಇದಾವೆ ಅನ್ನೋದನ್ನ ನಿಮಗೆ ತಿಳು ತಿಳಿ ತಿಳಿದು ತಿಳು ತಿಳಿದುಕೊಳ್ಳಲು ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಈ ವಿಡಿಯೋನ ಪ್ರಸ್ತುತಪಡಿಸ್ತಾ ಇದ್ದೀವಿ, ಓಕೆನಾ? ಈ ವಿಡಿಯೋನ ಕ್ಲಿಯರ್ ಆಗಿ ನೋಡ್ಕೊಳ್ಳಿ, ಓಕೆನಾ? ನಿಮ್ಮ ಒಂದು ಕ್ಯಾಟಗರಿ ಯಾವುದು, ನಿಮ್ಮ ನೀವು ಯಾವ ರಿಸರ್ವೇಶನ್ ಅಂಡರ್ ಅಲ್ಲಿ ಬರ್ತೀರಾ ಕ್ಲಿಯರ್ ಆಗಿ ನೋಡ್ಕೊಂಡ್ಬಿಟ್ಟು ಅದರ ಒಂದು ಪ್ರಕಾರವಾಗಿ ನಿಮ್ಮ ಸಿದ್ಧತೆಯನ್ನು ಶುರು ಮಾಡಿ, ಓಕೆನಾ? ಸೊ ಪರಿಶಿಷ್ಟ ಜಾತಿಲಿ ಅದು ಸಾಮಾನ್ಯ ವರ್ಗದ ಅಂತ ಪರಿಶಿಷ್ಟ ಜಾತಿಲಿ ಇತರೆ ಇಪ್ಪತ್ತೆರಡು ಇದಾವೆ, ಪರಿಶಿಷ್ಟ ಜಾತಿಲಿ ಮಹಿಳೆ ಹದಿನೇಳು ಇದಾವೆ, ಓಕೆನಾ? ಅದರಲ್ಲಿ ಪರಿಶಿಷ್ಟ ಜಾತಿಲಿ ಹನ್ನೊಂದು ಗ್ರಾಮೀಣ ಬರ್ತವೆ, ಓಕೆನಾ? ಪರಿಶಿಷ್ಟ ಜಾತಿಲಿ ಮಾಜಿ ಸೈನಿಕ ಏನು ಕೊಟ್ಟಿಲ್ಲ, ಕನ್ನಡ ಅಭ್ಯರ್ಥಿ ಕೂಡ ಏನು ಕೊಟ್ಟಿಲ್ಲ ಟೋಟಲ್. ಅದರಲ್ಲಿ ಪರಿಶಿಷ್ಟ ಜಾತಿ ಆಗಿದ್ದು ಅದರಲ್ಲಿ ಅಂಗವಿಕಲ ಆಗಿದ್ರೆ ಅದರಲ್ಲಿ ಸಿಕ್ಸ್ ಒಂದು ಹುದ್ದೆಗಳನ್ನು ಕೊಡಲಾಗಿದೆ. ಸೊ ಓವರ್ ಆಲ್ ಎಷ್ಟು ಪರಿಶಿಷ್ಟ ಜಾತಿಲಿ ಬಂದ್ಬಿಟ್ಟು ಐವತ್ತಾರು ಹುದ್ದೆಗಳು ಬರ್ತವೆ, ಓಕೆನಾ? ನೆಕ್ಸ್ಟ್ ಎಸ್ ಟಿ ಹದಿನೇಳು, ಪರಿಶಿಷ್ಟ ಪಂಗಡದಲ್ಲಿ ಇತರೆ ಬಂದ್ಬಿಟ್ಟು ಹದಿನೇಳು, ಪರಿಶಿಷ್ಟ ಪಂಗಡದಲ್ಲಿ ಮಹಿಳೆಯರಿಗೆ ಎಷ್ಟು ಟೋಟಲ್ ಐದು ಇದಾವೆ, ಐದು ವೇಕೆನ್ಸೀಸ್ ಇದಾವೆ. ಗ್ರಾಮೀಣ ಬಂದ್ಬಿಟ್ಟು ಪರಿಶಿಷ್ಟ ಪಂಗಡದಲ್ಲಿ ಗ್ರಾಮೀಣ ಬಂದ್ಬಿಟ್ಟು ಐದು, ಮಾಜಿ ಸೈನಿಕರ ಏನು ಕೊಟ್ಟಿಲ್ಲ, ಜಿ ನಿಲ್ಲು ವೇಕೆನ್ಸೀಸ್, ಅದರಲ್ಲಿ ಕನ್ನಡ ಮಾಧ್ಯಮ ಕೂಡ ನಿಲ್ಲು. ಪರಿಶಿಷ್ಟ ಪಂಗಡ ಪ್ಲಸ್ ಅಂಗವಿಕಲ ಅಭ್ಯರ್ಥಿಗಳಿಗೆ ಒಂದು ಹುದ್ದೆಯನ್ನು ಕೊಡಲಾಗಿದೆ. ಓವರ್ ಆಲ್ ಟೋಟಲ್ ಎಷ್ಟು? ಇಪ್ಪತ್ತ ಎಂಟು ಹುದ್ದೆಗಳು, ಓಕೆನಾ? ಕ್ಯಾಟಗಿರಿ ಒನ್ ಅಲ್ಲಿ ಎಷ್ಟು? ಕ್ಯಾಟಗಿರಿ ಒನ್ ಅಲ್ಲಿ ಇತರೆ ಬಂದ್ಬಿಟ್ಟು ಹದಿನಾಲ್ಕು ಇದಾವೆ. ಕ್ಯಾಟಗಿರಿ ಒನ್ ಮಹಿಳೆಯರಲ್ಲಿ ಟೋಟಲ್ ಐದು ವೇಕೆನ್ಸೀಸ್ ಇದಾವೆ. ಗ್ರಾಮೀಣ ಏನು ಇಲ್ಲ, ನಿಲ್ಲು, ಮಾಜಿ ಸೈನಿಕ ನಿಲ್ಲು, ಕನ್ನಡ ಮಾಧ್ಯಮ ಅಭ್ಯರ್ಥಿ ನಿಲ್ಲು, ಅಂಗವಿಕಲ ಟೋಟಲ್ ಬಂದ್ಬಿಟ್ಟು ಹತ್ತೊಂಬತ್ತು ಒಂದು ವೇಕೆನ್ಸೀಸ್ ನ ನಾವು ಕಾಣಬಹುದಾಗಿದೆ, ಓಕೆನಾ? ಹಾಗಾದ್ರೆ ಟೂ ಎಗೆ ಎಷ್ಟು? ಟೂ ಎ ಅಲ್ಲಿ ಇತರೆ ಬಂದ್ಬಿಟ್ಟು ಹದಿಮೂರು, ಟೂ ಎದಲ್ಲಿ ಮಹಿಳೆ ಬಂದ್ಬಿಟ್ಟು ಹದಿಮೂರು, ಗ್ರಾಮೀಣ ಬಂದ್ಬಿಟ್ಟು ಹತ್ತು. ಓಕೆ, ಟೂ ಎದಲ್ಲಿ ಗ್ರಾಮೀಣ ಎಷ್ಟು ವೇಕೆನ್ಸೀಸ್ ಇದಾವೆ? ಹತ್ತು. ಮಾಜಿ ಸೈನಿಕ ನಿಲ್ಲು, ಕನ್ನಡ ಅಭ್ಯರ್ಥಿ ನಿಲ್ಲು, ಅಂಗವಿಕಲ ಅಭ್ಯರ್ಥಿಗಳಿಗೆ ಟೂ ಎದಲ್ಲಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಆರು ವೇಕೆನ್ಸೀಸ್ ಇದಾವೆ, ಓಕೆನಾ? ಟೋಟಲ್ ನಲವತ್ತ ಎರಡು ಟೂ ಎದಲ್ಲಿ ಹುದ್ದೆಗಳು ಇದಾವೆ, ಓಕೆನಾ? ಹಾಗಾದ್ರೆ ಪ್ರವರ್ಗ ಎರಡು ಬಿ ಟೂ ಬಿ ಅಲ್ಲಿ ಇತರೆ ಬಂದ್ಬಿಟ್ಟು ಎಂಟು, ಮಹಿಳೆ ಅಭ್ಯರ್ಥಿಗಳಿಗೆ ಟೂ ಬಿ ಮಹಿಳಾ ಅಭ್ಯರ್ಥಿಗಳಿಗೆ ನಾಲ್ಕು, ಗ್ರಾಮೀಣ ನಿಲ್ಲು, ಮಾಜಿ ಸೈನಿಕ ನಿಲ್ಲು, ಕನ್ನಡ ಮಾಧ್ಯಮ ಅಭ್ಯರ್ಥಿಗೆ ನಿಲ್ಲು, ಅಂಗವಿಕಲ ಅಭ್ಯರ್ಥಿಗೆ ನಿಲ್ಲು. ಓಲಾ ಓಲಾ ಓವರಾಲ್ ಎಷ್ಟು? ಒಟ್ಟು ಹನ್ನೆರಡು ಹುದ್ದೆಗಳು, ಓಕೆ. ಒಟ್ಟು ಹನ್ನೆರಡು ಪ್ರವರ್ಗ ಎರಡು ಬಿ ಅಲ್ಲಿ ಬರ್ತವೆ, ಸರಿನಾ? ಹಾಗಾದ್ರೆ ಪ್ರವರ್ಗ ತ್ರೀ ಎ ಮೂರು ಎ ಇದರಲ್ಲಿ ಇತರೆ ಅಭ್ಯರ್ಥಿಗಳಿಗೆ ಆರು ವೇಕೆನ್ಸೀಸ್ ಇದಾವೆ. ಮಹಿಳಾ ಅಭ್ಯರ್ಥಿಗಳಿಗೂ ತ್ರೀ ಎ ಮಹಿಳಾ ಅಭ್ಯರ್ಥಿಗೆ ಒಂದು, ಗ್ರಾಮೀಣ ನಿಲ್ಲು, ಮಾಜಿ ಸೈನಿಕ ನಿಲ್ಲು, ಕನ್ನಡ ಮಾಧ್ಯಮ ಅಭ್ಯರ್ಥಿ ನಿಲ್ಲು, ಅಂಗವಿಕಲ ಅಭ್ಯರ್ಥಿ ನಿಲ್ಲು. ಓವರ್ ಆಲ್ ಬಂದ್ಬಿಟ್ಟು ಏಳು ವೇಕೆನ್ಸೀಸ್ ಇದಾವೆ, ಓಕೆ. ಪ್ರವರ್ಗ ಮೂರು ಬಿ ಬಂದ್ಬಿಟ್ಟು ಪ್ರವರ್ಗ ಮೂರು ಬಿ ಅಲ್ಲಿ ಇತರೆ ಬಂದ್ಬಿಟ್ಟು ಆರು, ಇತರೆ ಬಂದ್ಬಿಟ್ಟು ಆರು, ಮಹಿಳಾ ಅಭ್ಯರ್ಥಿ ಬಂದ್ಬಿಟ್ಟು ಒಂದು, ಗ್ರಾಮೀಣ ಏನೂ ಇಲ್ಲ, ಮಾಜಿ ಸೈನಿಕ ಏನೂ ಇಲ್ಲ, ಕನ್ನಡ ಮಾಧ್ಯಮ ಅಭ್ಯರ್ಥಿ ಏನೂ ಇಲ್ಲ, ಅಂಗವಿಕಲ ಅಭ್ಯರ್ಥಿಗಳು ಏನೂ ಇಲ್ಲ. ಒಟ್ಟು ತ್ರೀ ಬಿ ಅಲ್ಲಿ ಒಟ್ಟು ಏಳು ವೇಕೆನ್ಸೀಸ್, ಏಳು ಹುದ್ದೆಗಳನ್ನು ನಾವು ಕಾಣಬಹುದಾಗಿದೆ. ಓಕೆನಾ? ಹಾಗಾದ್ರೆ ಓವರ್ ಆಲ್ ಟೋಟಲ್ ವೇಕೆನ್ಸೀಸ್ ಎಷ್ಟು? ಮುನ್ನೂರ ಹತ್ತು, ಸರಿನಾ? ಹಾಗಾದ್ರೆ ಇದರಲ್ಲಿ ಎಲ್ಲಾ ಕ್ಯಾಟಗರಿಯಲ್ಲಿ ಮಹಿಳೆಯರಿಗೆ ತೊಂಬತ್ ಮೂರು ವೇಕೆನ್ಸೀಸ್ ನಾವು ಕಾಣಬಹುದಾಗಿದೆ. ತೊಂಬತ್ತ ಮೂರು ವೇಕೆನ್ಸೀಸ್, ಗ್ರಾಮೀಣ ಅಭ್ಯರ್ಥಿಗಳಿಗೆ ಅರವತ್ಮೂರು, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಟೋಟಲ್ ಆರು ವೇಕೆನ್ಸೀಸ್, ಮಾಜಿ ಸೈನಿಕರಿಗೆ ಏಳು ವೇಕೆನ್ಸೀಸ್ ನಾವು ಕಾಣಬಹುದಾಗಿದೆ. ಇದರ ಒಂದು ಡೀಟೇಲ್ ನೋಟಿಫಿಕೇಶನ್ ನಾವು ನೋಡಬಹುದು. Website K P S C ಒಂದು ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಕೊಡಲಾಗಿದೆ. ಓಕೆನಾ? ಹಾಗಾದ್ರೆ ಇದರಲ್ಲಿ ಏನು ಯಾವಾಗ ಅಪ್ಲಿಕೇಶನ್ ಯಾವತ್ತಿಂದ ಸ್ಟಾರ್ಟ್ ಆಗುತ್ತಪ್ಪ ಅಂದ್ರೆ, ಅಪ್ಲಿಕೇಶನ್ ಬಂದ್ಬಿಟ್ಟು ಇದೇ ಮಾರ್ಚ್ ತಿಂಗಳಲ್ಲಿ ಅಪ್ಲಿಕೇಶನ್ ಒಂದು ಸ್ಟಾರ್ಟ್ ಆಗುತ್ತೆ. ಓಕೆನಾ? ಯಾರ್ಯಾರಲ್ಲಿ ಯಾರ್ಯಾರಿಗೆ ಇನ್ಫಾರ್ಮೇಶನ್ ಇದು ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದೇ ಮಾರ್ಚ್ ನಾಲ್ಕನೇ ತಾರೀಕಂದು ಒಂದು ಅರ್ಜಿಯ ಒಂದು ಪ್ರಾರಂಭವ ದಿನಾಂಕ ಸ್ಟಾರ್ಟ್ ಆಗುತ್ತೆ. ಕೊನೆ ದಿನಾಂಕ ಬಂದ್ಬಿಟ್ಟು ಏಪ್ರಿಲ್ ಮೂರನೇ ತಾರೀಕು ಕೊನೆ ದಿನಾಂಕ ಆಗುತ್ತೆ. ಪೂರ್ವಭಾವಿ ಪರೀಕ್ಷೆ ಬಂದ್ಬಿಟ್ಟು ಮೇ ಐದು ಡೇಟ್ ಫಿಕ್ಸ್ ಆಗಿದೆ. ಮೇ ಐದನೇ ತಾರೀಕು ಅಂತ ಹೇಳ್ಬಿಟ್ಟು ಡೇಟ್ ಅನ್ನು ಫಿಕ್ಸ್ ಮಾಡಲಾಗಿದೆ. ಓಕೆನಾ? ಹಾಗಾದ್ರೆ ಟೈಮೇ ಇರಲ್ಲ, ನಿಮ್ಮ ಒಂದು ತಯಾರಿನ ಈಗಲಿಂದಲೇ ಸ್ಟಾರ್ಟ್ ಮಾಡಿಬಿಡಿ. ಓಕೆನಾ? ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಆ ನಿಮ್ಮ ಫ್ರೆಂಡ್ಸ್ಗೆ ಪದೇ ಶೇರ್ ಮಾಡಿ. ಯಾಕಪ್ಪ ಅಂದ್ರೆ ಯಾವ ಈ ಅಧಿಸೂಚನೆಯಲ್ಲಿ ಇರೋದಕ್ ಇರೋದಕ್ಕೂ ನಾನು ಸ್ವಲ್ಪ ಇದರಲ್ಲಿ ಒಂದು ಕನ್ಸಾಲಿಡೇಟ್ ಮಾಡ್ಬಿಟ್ಟು, ಕ್ಯಾಟಗರಿ ವೈಸ್ ಕನ್ಸಾಲಿಡೇಟ್ ಮಾಡ್ಬಿಟ್ಟು ನಿಮಗೆ ಪ್ರಸ್ತುತ ಪಡಿಸಿದೀನಿ. ನನ್ನ ಒಂದು ಕಷ್ಟಕ್ಕೆ ನಿಮ್ಮ ಒಂದು ಲೈಕ್ ಇರಲಿ, ಸರಿನಾ? ಧನ್ಯವಾದ.